ನೋಡಿ, ಇದೇ ಹಾಸ್ಪಿಟ್ಲಿಂದ ಸರೋಜಮ್ಮನವ್ರನ್ನ ದಾವಣಗೆರೆ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಡ್ತಾಯಿದ್ದೀವಿ ಮೆಗಾನ್ ಹಾಸ್ಪಿಟ್ಲಿಂದ. ನೋಡಿ, ಆ ಪೇಷಂಟ್ ಬಂದು ಸರೋಜಮ್ಮನವರು ಇಲ್ಲಿದ್ದಾರೆ. ಅವ್ರು ಅನ್ನೋನು ಆ್ಯಕ್ಚುಲಿ ಅವ್ರಿಗೆ ಜಮೀನು ಐತೆ, ಅದೈತೆ, ಇದೈತೆ ಅಂತಾರೆ. ಅದು ನಮ್ಗೆ ನಮಗೆ ಬ್ಯಾಡ್ದಿದ್ದು. ಬಟ್ ಆಶ್ರಮ, ನಮ್ಮ ದಾವಣಗೆರೆ ಆಶ್ರಮವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಅನಾಥ ಸೇವಾ, ಅನಾಥ ಪೇಷಂಟ್ಗೆ ಉಚಿತ ಸೇವೆ ಮಾಡ್ತೀರಲ್ಲ, ನೀವು ಬನ್ನಿ, ನಮಗೆ ಇದು ಮಾಡಿಕೊಡಿ ಅಂತ ಹೇಳಿದಾಗ ಮೂರು ಹಿಂದೆ ನನಗೆ ಅವ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನಾನು ಸರಿ ಆಯಿತು ಅಂತೇಳಿ ಅವ್ರಿಗೆ ಒಪ್ಕೊಂಡಿರ್ತೀನಿ. ಅವ್ರ ಲೈಸೆನ್ಸ್ ಎಲ್ಲ ಹಾಕಿದಾಗ ನಾನು ಇಲ್ಲೆಲ್ಲ ಸಬ್ಜೆಕ್ಟ್ ಮಾಡಿ, ಇವರೇ ನೋಡಿ ಸರೋಜಮ್ಮ ಅಂತ ಹೇಳ್ಬಿಟ್ಟು. ನನಗೆ ನನ್ನ ಗಾಡಿ ಇಲ್ದಿದ್ದ ಕಾರಣ ನಮ್ಮ ಫ್ರೆಂಡ್ ಗಾಡಿ ಇಸ್ಕೊಂಡು ಹೋಗ್ತಾಯಿದ್ದೀನಿ. ಇದರಲ್ಲೇನು ದುಡ್ಡು ಕಾಸೇನಿಲ್ಲ. ಆ ರೀತಿಯಲ್ಲಿ ಇವರೇ ಸರೋಜಮ್ಮ ಅಂತ. ಸರೋಜಮ್ಮ, ಚೆನ್ನಾಗಿದೆಯಾ? ಹ್ಞೂ ಸರಿ. ಈ ಕಾರಣಕ್ಕೆ ನಮ್ಮ ಫ್ರೆಂಡ್ ಗಾಡಿ ಇಸ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಫ್ರೆಂಡೇ ಎಲ್ಲ ಪೆಟ್ರೋಲು ಎಲ್ಲ ಅವನೇ ಹಾಕ್ಸಿ ಕಳಿಸ್ತಾನೆ. ಇದೇ ಕಾವೇರಿ ಆಂಬುಲೆನ್ಸ್ ಅಂತೇಳಿ ಗಾಡಿ ನಂಬರ್ ನೋಡಿ ಇಲ್ಲೈತೆ. ನಮ್ಮ ಗಾಡಿ ಇನ್ನೂ ರೆಡಿ ಆಗದಿದ್ದ ಕಾರಣಕ್ಕೆ ಈ ಗಾಡಿಯಲ್ಲಿ ಹೋಗ್ತಾಯಿದ್ದೀವಿ. ಎಲ್ಲ ಸಹಕಾರ ಕೊಡ್ತಾ ಇರೋದು ದೊಡ್ಡ ಅಂತ ಇವನೇ ಅವನು, ಇವಂದೇ ಗಾಡಿ, ಇವನೇ ಎಲ್ಲ ಸಹಕಾರ ಕೊಟ್ಟು ಇದು ಮಾಡ್ತಾ ಇರೋದು. ನಮ್ಮ ಅಜ್ಜಿ ಸರೋಜಮ್ಮ ದೋಸೆ ತಿನ್ಬೇಕಂತೂ ದೋಸೆ ತಿಂತೈತೆ. ದೋಸೆ ತಿಂದಮೇಲೆ ಇಲ್ಲಿಂದ ಬಿಡ್ತೀವಿ ಅಲ್ಲ ಸರೋಜಮ್ಮ? ದೋಸೆ ತಿಂದಮೇಲೆ ಇಲ್ಲಿಂದ ಬಿಡೋಣ ಅಲ್ವಾ? ಹಾಂ ಹ್ಞೂ, ದೋಸೆ ತಿನ್ನು, ನಿಧಾನಕ್ಕೆ ತಿನ್ನು. ನಿಂಗೆ ಟೀನು ತರ್ತೀನಿ ಆಯಿತಾ? ತಿನ್ನು.
ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಯಿಂದ ದಾವಣಗೆರೆ ವೃದ್ಧಾಶ್ರಮಕ್ಕೆ ಅನಾಥೆ ಸರೋಜಮ್ಮ.